ನಮಸ್ಕಾರ ಸ್ನೇಹಿತರೆ, ದೇವಾಲಯ ಮಾನವನ ಜೀವನದಲ್ಲಿ ಅತ್ಯಂತ ಪವಿತ್ರವಾದ ಸ್ಥಳ. ಇಲ್ಲಿ ನಾವು ಮಾಡುವ ಪ್ರತಿ ಹೆಜ್ಜೆ, ಪ್ರತಿ ನಿಶ್ವಾಸದಲ್ಲೂ ದೈವಿಕ ಶಕ್ತಿಯ ಸ್ಪಂದನೆ ಇರುತ್ತದೆ. ದೇವರುಗಳು ಕಾಣಿಸದೇ ಇದ್ದರೂ ಅವರ ಅನುಗ್ರಹವು ಮಂದಿರದ ಪ್ರತಿಯೊಂದು ಕಲ್ಲಿನೊಳಗೂ ಹರಿದುಕೊಂಡಿರುತ್ತದೆ. ಆದರೆ ಒಂದು ಪ್ರಶ್ನೆ, ನಾವು ದೇವಾಲಯಕ್ಕೆ ಹೋಗುವಾಗ ಪಾಲಿಸಬೇಕಾದ ಕೆಲವು ನಿಯಮಗಳು ನಮ್ಮ ಜೀವನದ ಪುಣ್ಯ ಪಾಪಗಳ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಇಂದು ದೇವಾಲಯದಲ್ಲಿ ನಾವು ತಪ್ಪಾಗಿ ಮಾಡುತ್ತಿದ್ದ ಹಲವಾರು ವಿಷಯಗಳ ಹಿಂದೆ ಇರುವ ಪವಿತ್ರ ಕಾರಣಗಳನ್ನು ತಿಳಿದುಕೊಳ್ಳೋಣ. ದೇವರ ದರ್ಶನವನ್ನು ಹೇಗೆ ಸಂಪೂರ್ಣ ಫಲಪ್ರದವಾಗಿಸಿಕೊಳ್ಳೋದು ಎಂಬುದನ್ನು ತಿಳಿಯೋಣ. ದೇವಾಲಯಕ್ಕೆ ಹೋದಾಗ ಮೊದಲು ಪಾದಗಳು ಮತ್ತು ಕೈಗಳನ್ನು ಸ್ವಚ್ಛಗೊಳಿಸಬೇಕು. ದೇವಾಲಯವನ್ನು ಪ್ರವೇಶಿಸಿದ ನಂತರ ಮೊದಲು ಧ್ವಜಸ್ತಂಭಕ್ಕೆ ಭೇಟಿ ನೀಡಬೇಕು. ಧ್ವಜಸ್ತಂಭದ ಬಳಿ ಅರಿಶಿನ ಮತ್ತು ಕುಂಕುಮವನ್ನು ಹಾಕಬೇಕು, ಹೂಗಳನ್ನು ಅರ್ಪಿಸಬೇಕು ಮತ್ತು ಧ್ವಜಸ್ತಂಭದ ಬಳಿ ತೆಂಗಿನಕಾಯಿಯನ್ನು ಹೊಡೆಯಬೇಕು. ಮನೆ ಕಟ್ಟಲು ಬಯಸುವವರು ತೆಂಗಿನಕಾಯಿ ಹೊಡೆದು ತೆಂಗಿನಕಾಯಿ ಚಿಪ್ಪಿನಲ್ಲಿ ಸಕ್ಕರೆಯನ್ನು ಹಾಕಿ ಧ್ವಜಸ್ತಂಭದ ಬಳಿ ಇಟ್ಟು ಮನೆ ಕಟ್ಟುವ ಕನಸು ಶೀಘ್ರದಲ್ಲೇ ನನಸಾಗಲಿ ಎಂದು ಮನಸ್ಸಿನಲ್ಲಿ ಬೇಡಿಕೊಳ್ಳಬೇಕು. ಇದರಿಂದ ಆಸೆಗಳು ಖಂಡಿತವಾಗಿಯೂ ನನಸಾಗುತ್ತವೆ. ಧ್ವಜಸ್ತಂಭಕ್ಕೆ ಪ್ರದಕ್ಷಿಣೆ ಹಾಕುವುದು ತುಂಬಾ ಒಳ್ಳೆಯದು. ಆದರೆ ಧ್ವಜಸ್ತಂಭವನ್ನು ಸುತ್ತುವಾಗ ಧ್ವಜಸ್ತಂಭವನ್ನು ಮುಟ್ಟಲೇಬಾರದು. ಧ್ವಜಸ್ತಂಭವನ್ನು ಸುತ್ತಿದ ನಂತರ ದೇವಾಲಯವನ್ನು ಸುತ್ತಬೇಕು. ಗರ್ಭಗುಡಿಯನ್ನು ಸುತ್ತುವಾಗ ಮನಸ್ಸಿನಲ್ಲಿ ದೇವರನ್ನು ಸ್ಮರಿಸುತ್ತಾ ಪ್ರದಕ್ಷಿಣೆ ಹಾಕಬೇಕು. ಕೆಲವರು ದೇವಾಲಯವನ್ನು ಸುತ್ತುವಾಗ ಕೈಗಳಿಂದ ದೇವಾಲಯದ ಹಿಂಭಾಗವನ್ನು ಸ್ಪರ್ಶಿಸಿ ನಮಸ್ಕರಿಸುತ್ತಾರೆ. ಆದರೆ ತಪ್ಪಾಗಿ ಸಹ ಗರ್ಭಗುಡಿಯ ಹಿಂಭಾಗದಲ್ಲಿ ಮುಟ್ಟಲೇಬಾರದು. ದೇವಾಲಯದಲ್ಲಿರುವ ದೇವರ ವಿಗ್ರಹದ ಎದುರು ನಿಂತು ದೇವರಿಗೆ ನಮಸ್ಕರಿಸಬಾರದು. ಸ್ವಲ್ಪ ಪಕ್ಕಕ್ಕೆ ನಿಂತು ದೇವರ ದರ್ಶನ ಪಡೆಯಬೇಕು. ಶಿವಾಲಯಕ್ಕೆ ಹೋದ ಭಕ್ತರು ಶಿವಾಲಯವನ್ನು ಸುತ್ತಬಾರದು. ಶಿವಾಲಯದಲ್ಲಿ ಅರ್ಧ ವೃತ್ತ ಮಾತ್ರ ಮಾಡಬೇಕು. ಶಿವಾಲಯಕ್ಕೆ ಹೋಗುವವರು ವಿಭೂತಿ ಬಟ್ಟು ಧರಿಸಬೇಕು. ವಿಭೂತಿ ಧರಿಸುವವರು ತಮ್ಮ ಜನ್ಮಗಳ ಎಲ್ಲಾ ಪಾಪಗಳನ್ನು ತೊಡೆದು ಹಾಕುತ್ತಾರೆ ಮತ್ತು ಕೋಟಿ ಜನ್ಮಗಳ ಪುಣ್ಯವನ್ನು ಪಡೆಯುತ್ತಾರೆ ಎನ್ನುವ ನಂಬಿಕೆ. ಶಿವಾಲಯದಲ್ಲಿರುವ ನಂದೀಶ್ವರ ಮತ್ತು ಶಿವಲಿಂಗದ ನಡುವೆ ನಡೆಯಬಾರದು. ದೇವಸ್ಥಾನಕ್ಕೆ ಹೋಗುವ ಪ್ರತಿಯೊಬ್ಬರು ತಲೆಯ ಮೇಲೆ ಶಟಗೋಪನವನ್ನು ಧರಿಸಬೇಕು. ಏಕೆಂದರೆ ವಿಷ್ಣುವಿನ ಪಾದಗಳು ಶಟಗೋಪದ ಮೇಲೆ ಇರುತ್ತವೆ. ಆದ್ದರಿಂದ ಶಟಗೋಪನವನ್ನು ತಲೆಯ ಮೇಲೆ ಧರಿಸುವಾಗ ಮನಸ್ಸಿನಲ್ಲಿ ಒಂದು ಆಶಯವನ್ನು ಮಾಡಿಕೊಳ್ಳಿ. ಎಲ್ಲ ಆಸೆಗಳು ನೇರವಾಗಿ ವಿಷ್ಣುವಿನ ಪಾದಗಳನ್ನು ತಲುಪುತ್ತವೆ. ದೇವಸ್ಥಾನದಲ್ಲಿ ತೀರ್ಥವನ್ನು ಮೂರು ಬಾರಿ ಪ್ರತ್ಯೇಕವಾಗಿ ತೆಗೆದುಕೊಳ್ಳಬೇಕು. ಆದರೆ ಹಲವಾರು ಕಡೆಗಳಲ್ಲಿ ಯಾರೂ ಮೂರು ಬಾರಿ ಕೊಡುವುದಿಲ್ಲ. ಕೆಲವರು ತೀರ್ಥ ತೆಗೆದುಕೊಂಡ ನಂತರ ತಮ್ಮ ತಲೆಯ ಮೇಲೆ ಒರೆಸಿಕೊಳ್ಳುತ್ತಾರೆ. ಇದನ್ನು ಎಂದಿಗೂ ಮಾಡಬಾರದು. ಕಣ್ಣಿಗೆ ಸವರಿಕೊಳ್ಳಬೇಕು. ದೇವಸ್ಥಾನದಲ್ಲಿ ದೇವರನ್ನು ನೋಡಿದ ನಂತರ ಎರಡು ನಿಮಿಷಗಳ ಕಾಲ ದೇವಸ್ಥಾನದಲ್ಲಿ ಕುಳಿತುಕೊಳ್ಳಬೇಕು. ದೇವಸ್ಥಾನದಲ್ಲಿ ದೇವರ ದರ್ಶನವನ್ನು ಪೂರ್ಣಗೊಳಿಸಿದ ನಂತರ ನೇರವಾಗಿ ನಿಮ್ಮ ಮನೆಗೆ ಹೋಗಬೇಕು. ನಾವು ದೇವಸ್ಥಾನದಿಂದ ನೇರವಾಗಿ ನಮ್ಮ ಮನೆಗೆ ಹೋದರೆ ನಮ್ಮ ಇಡೀ ಮನೆ ದೈವಿಕ ಶಕ್ತಿಯಿಂದ ತುಂಬಿರುತ್ತದೆ. ಆದ್ದರಿಂದ ತಪ್ಪಾಗಿಯಾದರೂ ಬೇರೆಯವರ ಮನೆಗೆ ಹೋಗಬೇಡಿ, ಇಲ್ಲದಿದ್ದರೆ ದೇವರ ಪ್ರತಿಫಲ ಅವರ ಮನೆಗೆ ಸೇರುತ್ತದೆ. ದೇವಸ್ಥಾನದಲ್ಲಿ ಪೂಜೆ ಮಾಡುವಾಗ ಅನೇಕ ಜನರು ತಮ್ಮ ಗೋತ್ರದ ಹೆಸರಿನಲ್ಲಿ ಪೂಜೆ ಮಾಡುತ್ತಾರೆ. ಆದರೆ ನಿಮ್ಮ ಗೋತ್ರದ ಜೊತೆಗೆ ನಕ್ಷತ್ರದ ಹೆಸರನ್ನು ಸಹ ಉಲ್ಲೇಖಿಸಬೇಕು. ಆಗ ಮಾತ್ರ ನಿಮ್ಮ ಪೂಜೆ ಫಲಪ್ರದವಾಗುತ್ತದೆ. ದೇವಸ್ಥಾನಕ್ಕೆ ಹೋಗುವ ಅನೇಕ ಭಕ್ತರು ದೇವಸ್ಥಾನದಲ್ಲಿರುವ ದೇವರ ವಿಗ್ರಹಗಳನ್ನು ಮುಟ್ಟಿ ನಮಸ್ಕರಿಸುತ್ತಾರೆ. ಆದರೆ ತಪ್ಪಾಗಿ ಕೂಡ ದೇವರ ವಿಗ್ರಹಗಳನ್ನು ಮುಟ್ಟಬಾರದು. ವೇದ ಮಂತ್ರಗಳಿಂದ ಪ್ರತಿಷ್ಠಾಪಿಸಲಾದ ದೇವರ ವಿಗ್ರಹಗಳನ್ನು ಮುಟ್ಟಿದರೆ ದೇವರ ವಿಗ್ರಹಗಳು ಅಶುದ್ಧವಾಗುತ್ತವೆ. ಆದ್ದರಿಂದ ದೇವಸ್ಥಾನಕ್ಕೆ ಹೋಗುವ ಭಕ್ತರು ಭಕ್ತಿಯಿಂದ ದೇವರನ್ನು ಭೇಟಿ ಮಾಡಿದರೆ ಸಾಕು. ವಿಶೇಷವಾಗಿ ವಿವಾಹಿತ ಮಹಿಳೆಯರು ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಮುಟ್ಟಬಾರದು. Anjaneya Swamy ಬ್ರಹ್ಮಚಾರಿಯಾಗಿರುವುದರಿಂದ ಮಹಿಳೆಯರು ಅವನನ್ನು ಮುಟ್ಟಬಾರದು ಎಂದು ನಂಬಲಾಗಿದೆ. ಕೆಲವರು ಆಂಜನೇಯ ಸ್ವಾಮಿಯ ಪಾದಗಳನ್ನು ಸಹ ಮುಟ್ಟುತ್ತಾರೆ. ಆದರೆ ಯಾವುದೇ ಸಂದರ್ಭದಲ್ಲೂ ನೀವು ಆಂಜನೇಯ ಸ್ವಾಮಿಯ ಪಾದಗಳನ್ನು ಮುಟ್ಟಬಾರದು. ಏಕೆಂದರೆ ಹನುಮಂತನು ತನ್ನ ಪಾದಗಳ ಕೆಳಗೆ ದೆವ್ವ ಮತ್ತು ರಾಕ್ಷಸರನ್ನು ತುಳಿಯುತ್ತಾನೆ. ಹಾಗಾಗಿ ಮುಟ್ಟಬಾರದು. ದೇವಸ್ಥಾನಕ್ಕೆ ಹೋಗುವ ಪ್ರತಿಯೊಬ್ಬರು ಗಂಟೆ ಬಾರಿಸಬೇಕು. ಗಂಟೆಯನ್ನು ಮೂರು ಬಾರಿ ಬಲಗೈಯಿಂದ ಬಾರಿಸಬೇಕು. ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ಭಕ್ತರು ದೇವರಿಗೆ ಪ್ರಿಯವಾದ ತುಳಸಿ ಮಾಲೆಯನ್ನು ತೆಗೆದುಕೊಂಡು ಹೋಗಬೇಕು. ವೆಂಕಟೇಶ್ವರ ಸ್ವಾಮಿಗೆ ತುಳಸಿ ಮಾಲೆಯನ್ನು ಅರ್ಪಿಸಿದರೆ ವೆಂಕಟೇಶ್ವರ ಸ್ವಾಮಿಯ ಆಶೀರ್ವಾದ ಸಿಗುತ್ತದೆ. ದೇವಾಲಯದಲ್ಲಿ ದೇವರಿಗೆ ಪ್ರಾರ್ಥನೆ ಸಲ್ಲಿಸುವಾಗ ಪುರುಷರು ಮಾತ್ರ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಮಹಿಳೆಯರು ಮೊಣಕಾಲುಗಳ ಮೇಲೆ ನಮಸ್ಕರಿಸಿ ತಮ್ಮ ಹಣೆಯನ್ನು ನೆಲದ ಮೇಲೆ ಇರಿಸಿ ದೇವರಿಗೆ ಪ್ರಾರ್ಥನೆ ಸಲ್ಲಿಸಬೇಕು. ಮಹಿಳೆಯರು ತಪ್ಪಾಗಿ ಕೂಡ ಸಾಷ್ಟಾಂಗ ನಮಸ್ಕಾರ ಮಾಡಬಾರದು. ದೇವಾಲಯಕ್ಕೆ ಹೋಗುವಾಗ ಸಾಂಪ್ರದಾಯಿಕ ಬಟ್ಟೆಗಳನ್ನು ಧರಿಸಬೇಕು. ವಿಶೇಷವಾಗಿ ಕೆಂಪು ಬಟ್ಟೆಗಳನ್ನು ಧರಿಸುವುದು ಒಳ್ಳೆಯದು. ದೇವಾಲಯದಲ್ಲಿ ಹಸುವನ್ನು ಪೂಜಿಸಿದರೆ ಕೋಟಿ ಜನ್ಮಗಳ ಪುಣ್ಯವನ್ನು ಪಡೆಯಬಹುದು. ಹಸುವಿಗೆ ಆಹಾರ ನೀಡುವುದು ಕೂಡ ಪುಣ್ಯವೆಂದು ಪರಿಗಣಿಸಲಾಗಿದೆ. ಸಾವಿಗೆ ಸಂಬಂಧಿಸಿದ ವಿಷಯಗಳನ್ನು ದೇವಾಲಯದಲ್ಲಿ ಚರ್ಚಿಸಬಾರದು. ಅದೇ ರೀತಿ ಹಣಕ್ಕೆ ಸಂಬಂಧಿಸಿದ ವಿಷಯಗಳನ್ನು ದೇವಾಲಯದಲ್ಲಿ ಚರ್ಚಿಸಬಾರದು. ದೇವಾಲಯಕ್ಕೆ ಹೋಗುವ ಭಕ್ತರು ದೇವರಿಗೆ ಏನಾದರೂ ಕಡ್ಡಿ, ಕರ್ಪೂರ ಏನಾದರೂ ಒಂದು ತೆಗೆದುಕೊಂಡು ಹೋಗಬೇಕು. ಯಾವುದೇ ಕಾರಣಕ್ಕೂ ಖಾಲಿ ಕೈಯಿಂದ ದೇವಾಲಯಕ್ಕೆ ಹೋಗಬಾರದು. ದೇವಾಲಯದಲ್ಲಿ ಜೋರಾಗಿ ಮಾತನಾಡಬಾರದು ಅಥವಾ ಜೋರಾಗಿ ನಗಬಾರದು. ದೇವಾಲಯವನ್ನು ಸುತ್ತುವಾಗ ಯಾರೊಂದಿಗೂ ಮಾತನಾಡಬಾರದು. ದೇವಸ್ಥಾನದಲ್ಲಿ ಆಕಳಿಸಬಾರದು. ದೇವಸ್ಥಾನದಿಂದ ಹೊರಬಂದ ನಂತರ ದೇವಸ್ಥಾನದ ಗೋಪುರಕ್ಕೆ ನಮಸ್ಕರಿಸಬೇಕು. ಮಾಂಸವನ್ನು ತಿಂದು ದೇವಸ್ಥಾನಕ್ಕೆ ಹೋಗಬಾರದು. ಇದು ಬಹಳ ದೊಡ್ಡ ಪಾಪವೆಂದು ಪರಿಗಣಿಸಲಾಗಿದೆ. ಗರ್ಭಗುಡಿಯನ್ನು ಪೇಟ ಧರಿಸಿ ಪ್ರವೇಶಿಸಬಾರದು. ದೇವಸ್ಥಾನದಿಂದ ಮನೆಗೆ ಬಂದ ತಕ್ಷಣ ಸ್ನಾನ ಮಾಡಬಾರದು. ಹಾಗೆ ಮಾಡುವುದರಿಂದ ತಕ್ಷಣವೇ ಪುಣ್ಯ ನಾಶವಾಗುತ್ತದೆ ಎನ್ನುವ ನಂಬಿಕೆ. ದೇವಸ್ಥಾನದಿಂದ ಮನೆಗೆ ಬಂದ ತಕ್ಷಣ ಪಾದ ತೊಳೆಯಬಾರದು. ಮನೆಯಲ್ಲಿ ಸ್ವಲ್ಪ ಹೊತ್ತು ಕುಳಿತ ನಂತರ ಪಾದ ತೊಳೆಯುವುದು ಉತ್ತಮ.
ದೇವಸ್ಥಾನದಲ್ಲಿ ಇಂತಹ ಸಣ್ಣ ನಿಯಮಗಳನ್ನು ಪಾಲಿಸಿದರೆ ದೈವಿಕ ಆಶೀರ್ವಾದ ಪೂರ್ಣವಾಗಿ ಸಿಗುತ್ತದೆ. ದೇವರ ದರ್ಶನ ಎಂದರೆ ಕೇವಲ ವಿಗ್ರಹದ ಮುಂದೆ ಹೋಗಿ ಕೈ ಜೋಡಿಸಿ ವಂದನೆ ಮಾಡೋದು ಮಾತ್ರವಲ್ಲ. ನಾವು ದೇವಾಲಯಕ್ಕೆ ತೆಗೆದುಕೊಂಡು ಹೋಗುವ ನಮ್ಮ ಶುದ್ಧ ಮನಸ್ಸು, ನಂಬಿಕೆ, ಭಕ್ತಿ ಇವುಗಳೇ ದೇವರಿಗೆ ನಿಜವಾದ ಪೂಜೆ. ನಿಯಮಗಳನ್ನು ಪಾಲಿಸದೇ ಇರುವುದರಿಂದ ದೇವರು ಕೋಪಗೊಳ್ಳುವುದಿಲ್ಲ. ಆದರೆ ಅವುಗಳನ್ನು ಪಾಲಿಸುವುದು ನಮ್ಮ ಜೀವನವನ್ನು ಶಾಂತಿ, ಸಮೃದ್ಧಿ ಹಾಗೂ ಪುಣ್ಯದಿಂದ ತುಂಬಿಸುತ್ತದೆ. ದೇವರನ್ನು ನೋಡುವುದಕ್ಕಿಂತ ದೇವರ ತತ್ವವನ್ನು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ಆದ್ದರಿಂದ ಮುಂದಿನ ಬಾರಿ ದೇವಾಲಯಕ್ಕೆ ಹೋಗುವಾಗ ಪ್ರತಿ ಹೆಜ್ಜೆಯಲ್ಲೂ ಭಕ್ತಿ ಇರಲಿ, ಪ್ರತಿ ನಿಶ್ವಾಸದಲ್ಲೂ ಶ್ರದ್ಧೆ ಇರಲಿ ಮತ್ತು ಪ್ರತಿ ಕ್ಷಣದಲ್ಲೂ ದೈವಿಕ ಶಕ್ತಿ ನಿಮ್ಮೊಂದಿಗೆ ಇರಲಿ. ಇದು ನಿಮ್ಮ ಜೀವನವನ್ನು ಆಶೀರ್ವಾದಗಳಿಂದ ತುಂಬಿಸುವ ಒಂದು ಚಿಕ್ಕ ಪ್ರಯತ್ನ. ಇಂತಹ ಇನ್ನಷ್ಟು ಪವಿತ್ರ ಮಾಹಿತಿಗಳಿಗಾಗಿ ನಮ್ಮೊಂದಿಗೆ ಇರಿ. ಶುಭವಾಗಲಿ. ದೇವರ ಕೃಪೆ ಸದಾ ನಿಮ್ಮೊಂದಿಗೆ ಇರಲಿ.